ಅವರು ಏನು ದುಡ್ಡಿಗೆ ಅತ್ತಿಗೆ ಅತ್ತಿಗೆ ಯಾವುದು ಆಸೆ ಮಾಡಿದವರಲ್ಲ. ಅವ್ರು ಯಾರು ಕೊಡಲಿ ಬಿಡಲಿ, ಅವ್ರ ಕರ್ತವ್ಯ ಅನ್ನೋದು ಎಲ್ಲರಿಗೂ, ಕೊಡೋರ್ಗೂ ಒಂದೇ ಕೊಡದೇ ಇರೋರ್ಗೂ ಒಂದೇ, ಮಾಡ್ ಪಾಲನೆ ಮಾಡ್ಕೊ ಬರ್ತಾವೆ.
ದೊಡ್ಡವಳಿಗಂತೂ ಮೊನ್ನೆ ಮಗುವಾಗಿದೆ. ಅವರಿಗೆಲ್ಲ ಸ್ವಲ್ಪ ಕ್ಷೇಮವಾಗಿ ಒಂದು ಚಿಕ್ಕ ಅಳಿಯಂದಿರು ಹಾಗೆ ಅವರು ಸಿಟಿಯಲ್ಲೇ.
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ನಾವು ಇವತ್ತು ವಿಶೇಷವಾದಂತಹ, ಅದರಲ್ಲೂ ಅತಿ ವಿಶೇಷವಾದಂತಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ವಾಡೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಕಲ್ಕಿ ಅವತಾರದಲ್ಲಿ ಪ್ರಪ್ರಥಮ ಬಾರಿಗೆ ಭೂಮಿಗೆ ಹೆಜ್ಜೆ ಇಟ್ಟಂತಹ ಪುಣ್ಯ ಕ್ಷೇತ್ರಕ್ಕೆ ಬಂದಿದ್ದೀವಿ. ಅದು ಯಾವುದು, ಅದು ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ಕೊಡ್ತೀನಿ. ಬನ್ನಿ, ಈಗ ವಾಡೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ.
ಕೈಲಾಸದಿಂದ ಶಿವನು ಧರೆಗೆ ಕಲ್ಕಿ ರೂಪದಲ್ಲಿ ಇಳಿದಾಗ ಆ ಕಲ್ಕಿ ರೂಪ ಅದರ ಕುದುರೆಯ ಗುರುತು ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಕುದುರೆ ಗುರುತಂತೆ. ಇದು ಜನಗಳ ಹೇಳುವ ಪ್ರಕಾರ ಇದು ಕಲ್ಕಿ ರೂಪದಲ್ಲಿ ಬಂದಂತಾಗ ಇದು ಕುದುರೆಯ ಹೆಜ್ಜೆಯ ಗುರುತು. ಕುದುರೆ ಅವತಾರ ತಾಳಿ ಭೂಮಿಗೆ ಬಂದ ಸ್ಥಳವಾಗಿದೆ. ಈ ಸ್ಥಳದಲ್ಲಿ ನೀವು ಏನೇ ಬೇಡಿಕೊಂಡರೂ ಶೀಘ್ರದಲ್ಲೇ ನೆರವೇರಿಸುವಂತಹ ಪುಣ್ಯ ಸ್ಥಳವಾಗಿದೆ. ಇಲ್ಲಿ ಬಂದು ಒಳಿತನ್ನು ಕಂಡವರು ಬಹಳಷ್ಟು ಜನ ಇದ್ದಾರೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಬನ್ನಿ, ಈ ದೇವರ ಹತ್ತಿರ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ. ನಿಮಗೆ ಖಂಡಿತವಾಗಿಯೂ ಕಷ್ಟವನ್ನು ತೊಲಗಿಸಿ ಸಂತೋಷ ನೆಮ್ಮದಿಯನ್ನು ಕೊಡುತ್ತಾನೆ. ಈ ದೇವಸ್ಥಾನ ಇರುವುದು ಚನ್ನಪಟ್ಟಣದಿಂದ ಕಬ್ಬಾಳು ಮಾರ್ಗವಾಗಿ ಬಂದರೆ ವಿರೂಪಸಂದ್ರ ಎಂಬ ಗ್ರಾಮವಿದೆ. ಆ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಈ ವಾಡೆ ಮಲ್ಲೇಶ್ವರ ಎಂಬ ದೇವಸ್ಥಾನ ಇದೆ. ಈ ಪುಣ್ಯ ಸ್ಥಳ ಇರುವುದು ಅಪರೂಪ. ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅಲ್ಲಿ ನೋಡಿ, ನೋಡಿಕೊಂಡು ಫೋನ್ನ ಮಾಡಿ ಅಂತ ಹೇಳ್ತಾ, ನೀವು ಎಲ್ಲೆಲ್ಲೋ ಹೋಗಿ ಏನೇನೋ ಖರ್ಚು ಮಾಡುವ ಬದಲು ಇಲ್ಲಿಗೆ ಬನ್ನಿ, ನಿಮ್ಮ ಕಷ್ಟಗಳ ಖಂಡಿತವಾಗಿಯೂ ದೂರವಾಗುತ್ತದೆ. ನೀವು ಏನೇ ಮೋಸ ಮಾಡುವಂತಹ ಜನಗಳ ಬೆರೆಕೋಂತೂ ಹೋಗಲೇಬೇಡಿ. ಏನಕ್ಕೆ ಅಂತಂದರೆ ಮೋಸ ಮಾಡುವವರು, ಮೋಸ ಹೋಗುವವರು ಎಲ್ಲಿವರೆಗೂ ಇರುತ್ತಾರೋ ಅಲ್ಲಿವರೆಗೂ ಮೋಸ ಮಾಡುವ ಜನರು ಕೂಡ ಇದ್ದೇ ಇರ್ತಾರೆ. ದೇವರನ್ನು ನಂಬಿ ಯಾರೂ ಕೆಟ್ಟವರಾಗಲಿಲ್ಲ. ಈ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಕಷ್ಟಗಳನ್ನೆಲ್ಲ ಈ ದೇವರ ಹತ್ರ ಹೇಳಿಕೊಳ್ಳಿ. ಒಂದು ವಾರದಲ್ಲಿ ನಿಮ್ಮ ಕಷ್ಟಗಳು ದೂರವಾಗುವುದಂತೂ ಖಂಡಿತ.
ಇಲ್ಲಿ ಈ ಬೇಡುವುದು ಅಷ್ಟೇ, ಇಲ್ಲೇನು ಖರ್ಚೇನಿಲ್ಲ. ಈಗ ದುಡ್ಡು ಕಾಸೇ ಆಗಲಿ, ಒಬ್ಬರು ತಡೆ ಹೊಡಿಬೇಕು, ಇಲ್ಲಿ ತಡೆ ಹೊಡೆಯೋದು ಕೂಡ ಫ್ರೀ ಫ್ರೀ. ಈಗ ಒಂದು ರೂಪಾಯಿಗೆ ತಡೆ ಹೊಡೆಯೋದು ಕೂಡ ಒಂದು ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ. ಆ ಥರ ಅರ್ಚಕರು ಕೂಡ ಇಲ್ಲಿ ಬಲು ನಿಷ್ಠೆಯಿಂದ ಇದ್ದಾರೆ. ಏನಕ್ಕೆ ಅಂತಂದರೆ ಇದು ಉದ್ಭವ ಲಿಂಗವಾಗಿರುವುದರಿಂದ ಇಲ್ಲಿ ಯಾವುದೇ ಕಷ್ಟಗಳಂತೂ ಇಲ್ಲಿ ಬಂದು ದರ್ಶನ ಮಾಡಿದ್ರೆ ಯಾವುದೇ ಕಷ್ಟಗಳು ಇಲ್ಲಿ ಬರುವುದಿಲ್ಲ. ಆ ಥರ ವಿಶೇಷವಾದ ದೇವಸ್ಥಾನ ಇದಾಗಿದೆ. ಇಲ್ಲಿಗೆ ಹೊಸದಾಗಿ ಒಂದು ಚಿಕ್ಕ ಬಸವನನ್ನು ಅರ್ಪಣೆ ಮಾಡಿದ್ದಾರೆ. ಅವರು ಕೂಡ ಮುಂದೆ ನಿಮಗೆ ತೋರಿಸ್ತೀನಿ, ಅವರು ಯಾರು ಈ ಬಸವನನ್ನು ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ ಅನ್ನೋದನ್ನು ನಿಮಗೆ ಮುಂದೆ ಹೇಳ್ತೀನಿ. ಇಲ್ಲಿ ಇಲ್ಲಿ ಎಂಥ ವಿಶೇಷತೆ ಅಂತಂದರೆ, ನೀವೇನು ಹರಕೆ ಅಂತಂದರೆ ಇಲ್ಲಿ ಮೇನ್ ಹರಕೆ, ನನಗೆ ಇಂಥದ್ದು ಒಳ್ಳೆಯದಾದರೆ ಇಷ್ಟು ದಿನದ ಒಳಗೆ ಅನ್ನದಾನ ಮಾಡ್ತೀನಿ ಕಣಪ್ಪ ಇಲ್ಲಿ ಬಂದು ಅಂತೇಳಿ ಒಂದು ಹತ್ತು ಜನಕ್ಕೆ ಅನ್ನದಾನ ಮಾಡ್ತೀನಿ ಅಂತೇಳಿ ಹರಕೆ ಮಾಡಿಕೊಂಡ್ರೆ ಒಂದು ವಾರದಲ್ಲಿ ನೀವು ಏನು ಹರಕೆ ಮಾಡ್ಕೊಂಡಿದ್ರೋ ಅದು ನೆರವೇರೋದಂತೂ ಖಂಡಿತ. ಅಕ್ಕಪಕ್ಕದವರು ಈಗ ಆಗದೇ ಇರೋರು ಇರ್ತಾರೆ, ಮಕ್ಕಳು ಆಗದೇ ಇರೋರು ಇರ್ತಾರೆ, ಮದುವೆ ಆಗದೇ ಇರೋರು ಇರ್ತಾರೆ, ದುಡ್ಡು ಕಾಸಿನ ತೊಂದರೆಯಲ್ಲಿ ಕೂಡ ಇದ್ದವರು ಇರ್ತಾರೆ, ನಮಗೆ ಕೆಲಸನೇ ಇಲ್ಲ ಅನ್ನೋರು ಕೂಡ ಇರ್ತಾರೆ. ಅಂಥವರು ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡ್ರೆ ಖಂಡಿತವಾಗಿಯೂ ಒಂದು ವಾರದಲ್ಲಿ ಮಿನಿಮಮ್ ಹದಿನೈದು ದಿನದೊಳಗೆ ನಿಮ್ಮ ಕಷ್ಟಗಳೆಲ್ಲ ತೊಲಗಿ ಸುಖ ನೆಮ್ಮದಿ ಬರುವಂತಹ ದಿನಗಳು ಖಂಡಿತವಾಗಿಯೂ ನಿಮ್ಮ ಹತ್ತಿರದಲ್ಲಾಗಿರುತ್ತೆ. ಈ ದೇವಸ್ಥಾನ ಇರುವುದು ಗೂಗಲ್ ಮ್ಯಾಪು ಎಲ್ಲನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ಬನ್ನಿ, ದೇವರ ದರ್ಶನ ಮಾಡಿ ಆನಂತರ ಅರ್ಚಕರು ಮತ್ತು ಇಲ್ಲಿ ಬಂದಿರುವಂತಹ ಭಕ್ತಾದಿಗಳನ್ನು ಮಾತಾಡ್ಸೋಣ. ಯಾವ ರೀತಿ ಹೇಳ್ತಾರೆ, ಅವ್ರಿಗೆ ಯಾವ ರೀತಿ ಒಳ್ಳೆಯದಾಗಿದೆ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಯಾರೋ ಹರಕೆ ಮಾಡ್ಕೊಂಡಿದ್ದಾರೆ, ಇಲ್ಲಿ ಒಳ್ಳೆಯದಾಗಿದೆ. ಅವರು ಇಲ್ಲಿ ಅನ್ನದಾನ ಮಾಡೋಕ್ಕೆ ಇಲ್ಲೇ ರೆಡಿಯಾಗಿದ್ದಾರೆ. ಅಂತಿಂಥ ದೇವಸ್ಥಾನ ಅಲ್ಲ, ಪವರ್ಫುಲ್ ದೇವಸ್ಥಾನ. ಖಂಡಿತವಾಗಿಯೂ ಯಾರು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಈಗ ಬನ್ನಿ, ದರ್ಶನ ಮಾಡಿ ಆನಂತರ ಎಲ್ಲರನ್ನೂ ಕೂಡ ಮಾತಾಡ್ಸೋಣ, ದರ್ಶನ ಮಾಡೋಣ ನೆಮ್ಮದಿಗೆ ಬನ್ನಿ. ಯಾರು ನೋಡ್ತಾ ಇದ್ರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮನ್ನು ಒಳಗಡೆ ಕೂರಿಸಿ ತಲೆ ಮೇಲೆ ತೀರ್ಥ ಹಾಕಿ ಹಣೆಗೆ ವಿಭೂತಿಯನ್ನು ಇಟ್ಟಾಗಂತೂ ನಮಗೆ ಮೈಯೆಲ್ಲ ರೋಮಾಂಚನವಾಯಿತು. ಏಕೆ ಅಂತಂದರೆ ಉದ್ಭವ ಶಿವಲಿಂಗನ ಬಳಿಯಲ್ಲಿ ಕುಂತು ಧ್ಯಾನ ಮಾಡುವ ಅದೃಷ್ಟ ನಮ್ಮ ನಮಗಾಗಿದೆ. ಎಂಥ ಅದೃಷ್ಟ ನೋಡಿ, ಒಳಗಡೆ ಎಷ್ಟು ತಂಪಾಗಿದೆ ಅಂತಂದರೆ ಒಳ್ಳೆಯ ಐಸು ಗೆಡ್ಡೆ ಒಳಗೆ ಕುಂತಂತಹ ಭಾಸವಾಗುತ್ತೆ.
ಆ ಥರ ಈ ದೇವಸ್ಥಾನದ ಮಹಿಮೆ ಅಪಾರವಾದದ್ದು. ನೀವು ಕೂಡ ಇಲ್ಲಿಗೆ ಬನ್ನಿ, ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಳ್ಳಿ ಅಂತ ಹೇಳ್ತಾ ಬನ್ನಿ ಭಕ್ತಾದಿಗಳನ್ನು ಮಾತಾಡ್ಸೋಣ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ವೀರೇಶ್.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇಲ್ಲ, ಎಂಟು ವರ್ಷದಿಂದ ಬರುತ್ತೆ.
ಎಂಟು ವರ್ಷದಿಂದ. ಈಗ ಏನು ಒಳ್ಳೇದಾಗಿದೆ ಇಲ್ಲಿ ಬಂದು?
ಈಗೆಲ್ಲ ಒಳ್ಳೇದಾಗಿದೆ.
ಎಲ್ಲದೂ ಒಳ್ಳೇದಾಗಿದೆ.
ಆರೋಗ್ಯ ಸಮಸ್ಯೆ ಇತ್ತು, ಎಲ್ಲ ಚೆನ್ನಾಗಿದೆ.
ಈಗ ಒಬ್ಬೊಬ್ರು ನೋಡ್ತಾ ಇರುವಂಥವ್ರಿಗೆ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು ಅವ್ರಿಗೆ ನೀವು?
ಅದು ಅವ್ರವ್ರ ಮನಸ್ಸಲ್ಲಿ ಇರುತ್ತೆ, ಅವ್ರು ಹೆಂಗೆ ಕೇಳ್ಕೊತಾರೆ ಆ ಥರ.
ಹ್ಮ್ ನಿಮ್ಮ ಹೆಸರು ಏನಂದ್ರೆ?
ವೀರೇಶ್.
Thank you. ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರ ಅಂತ.
ಹಾಂ, ನೀವೇ ಊರವರು?
ನಾವು ಈಗ ಬರ್ತಾ ಇರೋದು, ಒಂದು ಟೂ ಮಂತ್ಸ್ ಆಗುತ್ತೆ.
ಯಾವ ಊರವರು?
ಇಂದಿರಾನಗರ, ಬೆಂಗಳೂರಿಂದ ಬರ್ತಾ ಇರೋದು.
ಇಂದಿರಾನಗರ, ಬೆಂಗಳೂರಿಂದ. ಹಾಂ, ಇಲ್ಲಿ ಇಲ್ಲಿಗೆ ಏನು ಹರಕೆ ಮಾಡ್ಕೋಕ್ಕೋಸ್ಕರ ಬಂದಿದ್ದೀರಿ ನೀವು?
ನಾವು ಯಾವುದೋ ಒಂದು ಕಷ್ಟ ಬಂದ್ಕೊಂಡಿದ್ವಿ, ಆಗಿದೆ, ಚೆನ್ನಾಗಿ ಚೆಂದ ಇದೆ.
ಆಗಿದೆಯಾ? ಹಾಂ, ಇಲ್ಲಿ ಹರಕೆ ಮಾಡ್ಕೊಂಡು ಎಷ್ಟು ದಿನದೊಳಗೆ ಒಳ್ಳೇದಾಗುತ್ತೆ?
ನಾನು ಮಾಡ್ಕೊಂಡು ಒನ್ ಮಂತಲ್ಲೇ ನಂಗೆ ಸ್ವಲ್ಪ ಎಷ್ಟೋ ಚೇಂಜಸ್ ಆಗಿದೆ.
ಹ್ಞೂ
ಒನ್ ಮಂತಲ್ಲಿ ತುಂಬ ಪ್ರಾಬ್ಲಮ್ ಇತ್ತು.
ಹಾಂ,
ಓಕೆ, ಎಲ್ಲ ಚೆನ್ನಾಗಿದೆ.
ಧನ್ಯವಾದ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಚಾಮರಾಜು ಅಂತ.
ಈ ದೇವಸ್ಥಾನಕ್ಕೆ ಯಾವ ರೀತಿ ಬಂದರೆ ಒಳ್ಳೇದಾಗುತ್ತೆ ಜನಗಳು?
ಜನಗಳು ಏನೋ ಒಂದು ಅವರು ಒಳ್ಳೇದಾಗಲಿ ಅಂತ ಅಭಿಪ್ರಾಯ ಇಟ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಬರ್ತಾ ಇದ್ದೀವಿ. ನಾವು ಪ್ರತಿ ಹುಣ್ಣಿಮೆಲಿ ಸೋಮವಾರ ಯಾವಾಗ ಒಂದು ತಿಂಗಳು ಒಂದು ಸಾರಿ ಯಾರು ಬರ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು?
ಬಂದು ನಾವು ಸುಮಾರು ಈಗ ಒಂದು ಒಂದು ಮೊದಲೇ ಸ್ವಲ್ಪ ನಾವು ಚನ್ನಪಟ್ಟಣ ಸೇರಿಬಿಟ್ಟಿದ್ದೋ.
ಹ್ಞೂ
ಈಗ ಊರು ಬಂದಮೇಲೆ ಕಂಟಿನ್ಯೂಸ್ ಈಗ ಒಂದು ಎರಡು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ
ಏನೋ ಒಂದು ಸಮಾಧಾನ ನಮಗೂ.
ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಇಲ್ಲಿ?
ಹರಕೆ ಮಾಡಿಕೊಂಡ್ರೆ ಈಗ ಹಿಂದೆ ಹಿಂದೆ ಇವರೆಲ್ಲ ಮಾಡಿದರು ವರದೇಗೌಡರು.
ಹ್ಞೂ
ಅವರು ಒಂದು ಚಿಕ್ಕ ದೇವಸ್ಥಾನ ಪುಟ್ಟ ಗುಡಿ ಇತ್ತು. ಹಿಂದೆ ಅವರು ಹರಕೆ ಮಾಡ್ಕೊಂಡು ಏನೋ ಅವ್ರಿಗೆ ನಮಗೆ ಗಂಡು ಮಕ್ಕಳಾದರೆ ಒಂದು ದೇವಸ್ಥಾನ ಮಾಡಿಸ್ತೀನಿ ಅಂತ ಹರಕೆ ಇತ್ತಂತೆ.
ಹ್ಞೂ ಹ್ಞೂ
ಅದರಂತೆ ಅವರು ನೆರವೇರಿತು. ಅವರು ಅದೇ ರೀತಿ ಒಂದು ದೇವಸ್ಥಾನ ಮಾಡಿದ್ರು.
ಹ್ಞೂ
ಆಗಿಂದ ಎಲ್ಲ ಊರು ಗ್ರಾಮ ದೇವತೆ ಥರ ಪೂಜೆ ಮಾಡಿ ಎಲ್ಲರೂ ಮಾಡ್ಕೊ ಬರ್ತಾವ್ರೆ.
ಹ್ಞೂ
ಎಲ್ಲರಿಗೂ ಒಂದು ಇದಾಯ್ತದೆ. ಐನೂರು ನಮಗೆ ಒಳ್ಳೆ ಐನೂರು.
ಹ್ಞೂ
ಅವರು ಏನು ದುಡ್ಡಿಗೆ ಅತ್ತಿಗೆ ಅತ್ತಿಗೆ ಯಾವುದು ಆಸೆ ಮಾಡಿದವರಲ್ಲ.
ಹ್ಞೂ
ಅವ್ರು ಯಾರು ಕೊಡಲಿ ಬಿಡಲಿ, ಅವ್ರ ಕರ್ತವ್ಯ ಅನ್ನೋದು ಎಲ್ಲರಿಗೂ, ಕೊಡೋರ್ಗೂ ಒಂದೇ ಕೊಡದೇ ಇರೋರ್ಗೂ ಒಂದೇ ಮಾಡಿ ಪಾಲನೆ ಮಾಡ್ಕೊ ಬರ್ತಾವ್ರೆ. ಎಲ್ಲರೂ ಕೆಲವ್ರಿಗೆಲ್ಲ ಒಳ್ಳೇದಾಗ್ತಾಯಿದೆ.
ಹ್ಞೂ ಅಂದರೆ ಇಲ್ಲಿ ಜಾಸ್ತಿ ಒಳ್ಳೇದಾಗೋದು ಯಾವುದು?
ಒಳ್ಳೇದು ಅಂದರೆ ಈಗ ಈಗ ಆರೋಗ್ಯದ ಬಗ್ಗೆ, ಬಿಸ್ನೆಸ್ಸು,
ಅವ್ರವ್ರ ಬಿಸ್ನೆಸ್ಗಳ ಮೇಲೆ ಅವ್ರವ್ರ ಕೆಲಸ
ಹ್ಞೂ
ಈಗ ಆರೋಗ್ಯ, ಈಗ ಮಂಡಿ ನೋವು ಅದು ಇದು,
ಏನೇ ವಹಿಸ್ಕೊಂಡು.
ಹ್ಞೂ
ಅದಕ್ಕೆಲ್ಲ ಸ್ವಲ್ಪ ಒಂದು ಆಯುರ್ವೇದ ಇದನ್ನೆಲ್ಲ ಮಾಡಿ ಐನೂರು ಅವ್ರದ್ದು ಕೈಲಾದನ್ನು ಇದನ್ನು ಮಾಡ್ತಾಯಿದ್ದಾರೆ.
ಹ್ಞೂ
ಇನ್ನೂ ಹೆಚ್ಚಿಗೆ ಅವ್ರಿಗೂ ಶಕ್ತಿ ಕೊಟ್ಟರೆ ದೇವರು ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಜ ಭಕ್ತಾದಿಗಳು ಬಂದು ಇದು ಮಾಡಿದ್ರೆ ಅವ್ರಿಗೂ ಒಂದು ಇದಾಯ್ತದೆ, ದೇವಸ್ಥಾನನೂ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ, ಜನಗಳಿಗೂ ಒಳ್ಳೆಯದಾಗುತ್ತೆ.
ಹ್ಞೂ ಇಲ್ಲಿ ಮೇನ್ ಪೂಜೆ ಯಾವ ಯಾವ ಟೈಮಲ್ಲಿ?
ಪೂಜೆ ಇದು ಸೋಮವಾರ, ಸೋಮ ಸೋಮವಾರ ಮಾತ್ರ ಪೂಜೆ.
ಹ್ಞೂ ಹ್ಞೂ
ಮತ್ತು ತಿರ್ಗಾ ಹುಣ್ಣಿಮೆಲಿ, ಹುಣ್ಣಿಮೆ ಒಂದು ತಿಂಗಳಲ್ಲಿ ಒಂದು ಹುಣ್ಣಿಮೆಗೆ ಪೂಜೆ.
ಹ್ಞೂ ಹ್ಞೂ
ಸೋಮ ಸೋಮವಾರ ನಾಲ್ಕು ಸೋಮವಾರ ಪೂಜೆ ಬರ್ತದೆ.
ನಾಲ್ಕು ಸೋಮವಾರ ಒಂದು.
ಹ್ಞೂ
ಆ ಟೈಮ್ನಲ್ಲಿ ಎಲ್ಲ ಬಂದು ಜನ ಸೇರಿ ಅನ್ನದಾನ ಯಾವತ್ತೂ ಇದ್ದೇ ಇರ್ತದೆ.
ಒಟ್ಟು ಸೋಮವಾರ ಮತ್ತು ಹುಣ್ಣಿಮೆ ಟೈಮಲ್ಲಿ ಅನುದಾನ ಯಾವಾಗೂ ಇದ್ದೇ ಇರುತ್ತೆ ಇಲ್ಲಿ. ಹ್ಞೂ
ಬಂದು ಭಕ್ತಾದಿಗಳಿಗೆ ಬಂದವ್ರಿಗೆ ಪ್ರಸಾದ ಇಲ್ಲದೆ ಯಾರೂ ಹೋಗುವಂಗಿಲ್ಲ, ಎಲ್ಲ ಪ್ರಸಾದ ಸ್ವೀಕರಿಸಿ ಹೋಗ್ತಾಯಿದ್ದಾರೆ.
ಹ್ಮ್ ಈಗ ಬ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ರಿಗೆ?
ಅವ್ರು ಏನು ಎಲ್ಲರೂ ಬಂದು ಏನೋ ದೇವರು ಅವರು ಹರಕೆ ಹೊತ್ಕೊಂಡ್ರೆ ಅವ್ರ ಹರಕೆ ನೆರವೇರುತ್ತೆ.
ಹ್ಮ್ ಹ್ಮ್
ಬಂದು ಭಕ್ತಾದಿಗಳು ಇಲ್ಲಿ ಬಂದು ಭೇಟಿ ಮಾಡಿ ಐನೂರ ಇದು ಮಾಡಿ ಒಂದು ಸಾರಿ ಬಂದು ಹೋಗಿ ಅವ್ರಿಗೆ ಅರ್ಥ ಆಗುತ್ತೆ.
ಹ್ಮ್
ಇನ್ನು ಮುಂದೆ ಹೆಚ್ಚಿನ ಅವ್ರಿಗೂ ದೇವ್ರು ಒಳ್ಳೇದು ಮಾಡಿದ್ರೆ ಅವರು ಮುಂದಕ್ಕೆ ಅಭಿವೃದ್ಧಿ ಮಾಡೋ ಒಂದು ಸಂಕಲ್ಪ ಮಾಡ್ತಾರೆ.
ಹ್ಮ್ ಸರಿ, ಧನ್ಯವಾದಗಳು.
ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನವೀನ್ ಅಂದ್ಬಿಟ್ಟು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀರಿ?
ನಾನೊಂದು ನನಗೀಗ ಮೂವತ್ತೆಂಟು ವರ್ಷ. ನಾನು ಮೂವತ್ತು ವರ್ಷದಿಂದ ಪೂಜೆ ಮಾಡಿದ್ದೀನಿ.
ನೀವು ಚಿಕ್ಕ ಹುಡುಗರಿಂದ ಮಾಡ್ತಾ ಇದ್ದೀರಿ.
ಚಿಕ್ಕ ಹುಡುಗನಿಂದ ಪೂಜೆ ಮಾಡಿದ್ದೀನಿ.
ಇಲ್ಲಿಗೆ ಭಕ್ತಾದಿಗಳು ಯಾವ ರೀತಿ ಹರಕೆ ಕಟ್ಕೋಕ್ ಬರ್ತಾರೆ?
ಇಲ್ಲಿ ಎಲ್ಲ ಥರ ಹರಕೆನೂ ಕಟ್ಕೊ ಬರ್ತಾರೆ.
ಹ್ಮ್
ಅದರಲ್ಲೂ ಎಸ್ಪೆಷಲಿ ಮಕ್ಕಳಿಲ್ಲದೆ ಇರೋರು ತುಂಬ ಬರ್ತಾರೆ. ಇಲ್ಲ ತುಂಬ ಕಷ್ಟ ಇರೋರು ಬರ್ತಾರೆ.
ಹ್ಮ್
ಈ ಯಾವುದೇ ಥರದ ಮಾಟ ಮಂತ್ರಗಳಿರ್ಬೋದು, ಮತ್ತು ಯಾವುದೇ ಈ ಇದು ಈ ಥರ ಇರ್ಬೋದು, ಎಲ್ಲ ಥರನೂ ಬರ್ತಾರೆ. ಎಲ್ಲ ಥರಕ್ಕೂ ಒಂದು ಒಳ್ಳೆಯದಾಗ್ತಾ ಇದೆ.
ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ತುಂಬ ದೂರದಿಂದೆಲ್ಲ ಬರ್ತಾರೆ. ಬೆಂಗಳೂರು, ಮೈಸೂರು ಎಲ್ಲ ಕಡೆಯಿಂದನೂ ಬರ್ತಾರೆ.
ಹಾ, ಅಂದ್ರೆ ಈ ವಿಶೇಷವಾದ ಪೂಜೆ ಯಾವ್ಯಾವಾಗ ಇಲ್ಲಿ?
ಹುಣ್ಣಿಮೆ ಮತ್ತು ಪ್ರತಿ ಸೋಮವಾರ ಮತ್ತು ಹುಣ್ಣಿಮೆ,
ಹುಣ್ಣಿಮೆ ದಿನ. ಅಂದ್ರೆ ಗ್ರ್ಯಾಂಡ್ ಮಾಡೋದು
ಶಿವರಾತ್ರಿ ಹಬ್ಬ ಮತ್ತು ದೀಪಾವಳಿ ಹಬ್ಬ.
ದೀಪಾವಳಿ, ಶಿವರಾತ್ರಿ ಗ್ರ್ಯಾಂಡ್ ಹಬ್ಬ.
ಶಿವರಾತ್ರಿ ಗ್ರ್ಯಾಂಡ್ ಹಬ್ಬ
ಹಾ, ಅಂದ್ರೆ ಇಲ್ಲಿ ಜಾಗರಣೆ ಮಾಡುವಂಥ ಶಿವರಾತ್ರಿ ಟೈಮಲ್ಲಿ ಮಾತ್ರ.
ಶಿವರಾತ್ರಿ ಟೈಮಲ್ಲಿ ಮಾತ್ರ ಮಾಡ್ತಾರೆ.
ಅಂದ್ರೆ ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇರುವಂಥವ್ರು ಯಾವ ಎಕ್ಸ್ಪೆಕ್ಟ್ ಮಾಡ್ಕೊಂಡು, ಅಂದ್ರೆ ಯಾವ ಯಾವ ರೀತಿ ಒಳ್ಳೇದಾಗತ್ತೆ ಅಂತ ಬರ್ಬೋದು ಇಲ್ಲಿಗೆ?
ಎಲ್ಲ ರೀತಿಲೂ ಇಂಥದ್ದು ಅಂತ ಏನು ಮೆನ್ಷನ್ ಮಾಡೋಂಥದ್ದು ಏನಿಲ್ಲ, ಎಲ್ಲ ರೀತಿಲೂ ಒಳ್ಳೇದಾಗ್ತಾ ಇದೆ. ತುಂಬ ಜನಕ್ಕೆ ಈಗ ಯಾರು ಇಲ್ಲಿ ಬಂದಿದ್ದಾರೆ ಅವ್ರನ್ನ ಯಾರನ್ನು ಕೇಳಿದ್ರು ಗೊತ್ತಾಗುತ್ತೆ ಅದ್ರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಏನು, ಈ ದೇವಸ್ಥಾನ ಏನು, ಅದ್ರ ಬಗ್ಗೆ ಮಾಹಿತಿ ಏನು ಅಂತ ಇಲ್ಲಿ ಬಂದಿರೋ ಜನ ಹೇಳ್ತಾರೆ.
ಹ್ಮ್ ಹ್ಮ್
ಇಂಥದ್ದೇ ಎಕ್ಸ್ಪೆಕ್ಟ್ ಇಟ್ಕೊಂಡು ಬರುವಂಥದ್ದೇನಿಲ್ಲ, ಎಲ್ಲದು ಏನು ಏನು ಬೇಕಾದ್ರೂ ಎಕ್ಸ್ಪೆಕ್ಟ್ ಇಟ್ಕೊಬಂದ್ರು ಒಳ್ಳೇದಾಗುತ್ತೆ.
ಹ್ಮ್ ಅಂದ್ರೆ ಇಲ್ಲಿ ಮೈನ್ ಮಕ್ಕಳು ಇಲ್ದಿರೋರಿಗೆ ಆದ್ಯತೆ ಜಾಸ್ತಿ.
ಮಕ್ಕಳಿಲ್ಲದೆ ಆದ್ಯತೆ ಜಾಸ್ತಿ.
ಅಂದ್ರೆ ಇಲ್ಲಿ ಒಳ್ಳೇದಾಗಿರೋದು ಉದಾಹರಣೆಗಳು ಏನಿದೆಯಾ?
ತುಂಬ ತುಂಬ ಜನ ಇದ್ದಾರೆ. ಈ ವರದೇಗೌಡರು, ಈ ಊರಲ್ಲಿ ವರದೇಗೌಡರು ಇದ್ದಾರಲ್ಲ, ಅವರು ಈ ಮಕ್ಕಳಿಲ್ಲ ಅಂತ ಹರಕೆ ಮಾಡ್ಕೊಂಡಾಗ ಆ ಮಕ್ಕಳಾದ್ಮೇಲೆ ಈ ದೇವಸ್ಥಾನ ಕಟ್ಟಿರೋದು.
ಹಾ,
ಹಾಂ ಹಾಂ ದೇವಸ್ಥಾನ ಕಟ್ಟಿರೋದು ವರದೇಗೌಡರು.
ವರದೇಗೌಡರು ಇಲ್ಲಿ ಹುಟ್ಟಿದ್ದು, ಈ ವರದಿಂದಲೇ ವರದೇಗೌಡರು ಹುಟ್ಟಿದ್ದು.
ಹಾಂ, ಅದಕ್ಕೆ ಅದು ಅವ್ರಿಗೂ ಇದು ಮಾಡಿರೋದು, ಮತ್ತು ಅವರೇ ದೇವಸ್ಥಾನ ಕಟ್ಟಿರೋದು ಇದನ್ನು.
ಹಾ, ಈ ದೇವಸ್ಥಾನ ಅವರೇ ಕಟ್ಟಿರೋದು.
ಅವ್ರಿಗೂ ಮಕ್ಕಳಿರಲಿಲ್ಲ.
ಹ್ಮ್
ಒಂಬತ್ತು ವರ್ಷನೋ ಹನ್ನೊಂದು ವರ್ಷನೋ ಏನೋ ಮಕ್ಕಳಿಲ್ದೇನೆ ಆಮೇಲೆ ಹರಕೆ ಮಾಡ್ಕೊಂಡಾದ್ಮೇಲೆ ಮಕ್ಕಳಾದ್ಮೇಲೆ ಈ ದೇವಸ್ಥಾನ ಕಟ್ಟಿರೋದು.
ಈಗ ಸೋಮವಾರ ಪೂಜೆ ಇದೆ, ಇನ್ನು ಮಿಕ್ಕಿದಲ್ಲಿ ವರ್ಕ್ ನೀವೇನ್ ಮಾಡ್ತೀರಿ?
ಹೌದು, ನಮ್ಮದು ಟ್ರಾವೆಲ್ಸ್ ಇದೆ ಬೆಂಗಳೂರಲ್ಲಿ, ವಿಜಯನಗರ.
ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ? ವಿಜಯನಗರದಲ್ಲಿ. ಅಂದ್ರೆ ಇಲ್ಲಿ ಸೋಮ ಸೋಮವಾರ ಬಂದೇ ಬರ್ತೀರಿ ಇಲ್ಲಿಗೆ?
ಸೊ ಪ್ರತಿ ಪ್ರತಿ ಸೋಮವಾರ ಹುಣ್ಣಿಮೆಲಿ ಬರ್ತೀವಿ.
ಇಲ್ಲಿಗೆ. ಸರಿ, ಧನ್ಯವಾದಗಳು ಸರ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಅಣ್ಣ, ಕುಮಾರ್ ಅಂತ.
ಈ ಬಸ್ಸನ್ನ ಇಲ್ಲಿಗೆ ಇದು ಕೊಟ್ಟಿದ್ದೀರಂತಲ್ಲ ನೀವು, ಏನಕ್ಕೆ ಯಾವ ರೀತಿ ಒಳ್ಳೇದಾಗಿತ್ತು ನಿಮಗೆ?
ನಾವೆಲ್ಲ ಎಂಟತ್ತು ವರ್ಷದಿಂದ ಬರ್ತಾ ಇದೀವಿ ದೇವಸ್ಥಾನ ಸನ್ನಿಧಿಗೆ.
ಹ್ಮ್
ಬಂದಾಗೆಲ್ಲ ನಮ್ಗೇನು ಬೇಕೋ ಎಲ್ಲ ಅನುಕೂಲ ಮಾಡಿಕೊಟ್ಟದ್ದು ಭಗವಂತ. ಆ ಅಪ್ಪನ ಸೇವೆಗೆ ಅಂತ ನನ್ನ ಕೇಳಿದ್ರು, ಬಸಪ್ಪನ ನಮ್ಗೆ ಬಿಟ್ಕೊಡಿ ಅಂತ ನಮ್ಮನ್ನು ಕೇಳಿದ್ರು. ನಮ್ಗೆ ಒಳ್ಳೇದಾಗ ಮಾಡಿಕೊಡ್ತೀವಪ್ಪ ಅಂತ ನಾವು ಕೇಳಿದ್ವು, ಒಳ್ಳೇದಾಗಿದೆ.
ಹ್ಮ್
ಅದಕ್ಕೆ ಬಸವನ ಕರ್ಕೊಂಡ್ಬಂದು ಬಿಟ್ಟಿದ್ವಿ.
ಹ್ಮ್ ಇಲ್ಲಿ ಬಂದ್ರು ನೋಡುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗುತ್ತೆ?
ಒಳ್ಳೆದು. ಹರಕೆ ದೇವ್ರು ನಿಮ್ಗೊಂದು ಸೇವೆ ಮಾಡ್ತೀವಿ, ಒಂದು ಅನ್ನ ಪ್ರಸಾದ ಮಾಡಿಸ್ಕೊಡ್ತೀವಿ.
ಹಾಂ,
ನಮ್ಮ ಕೈಲಾಗಿದೆ ಇಂಥದ್ದೇ ಅಂತ ಏನಿಲ್ಲ, ನಮ್ಮ ಕೈಲಾಗಿದ್ದು
ನಿಮ್ಗೆ ಎಷ್ಟು ದಿನದೊಳಗೆ ಒಳ್ಳೇದಾಗುತ್ತೆ? ಒಳ್ಳೇದಾಯ್ತು ಇಲ್ಲಿ?
ನಾವು ಇಂಥ ತಕ್ಷಣ ಬಂದ ಪ್ರತಿ ಸಲ ನಮ್ಗೇನು ಅಂದ್ಕೊಂಡಿದ್ದೆಲ್ಲ ಈಡೇರಿಸಿದೆ. ಎಂಥ ಹ್ಞೂ
ಅಲ್ಲ, ನೀವು ಬಸವನ ಬಿಟ್ರಲ್ಲ ಇಲ್ಲಿಗೆ, ಬಸವನ ಬಿಟ್ಟಕ್ಕೆ ಮುಂಚೆನೆ ಏನು ಅನ್ಕೊಂಡಿದ್ರಿ ನೀವು?
ನಾವೊಂದು ವ್ಯವಹಾರ ಮಾಡಬೇಕು, ಸೈಟ್ ತಗೊಬೇಕು ಇಂಥದ್ದು ಅಂದ್ಕೊಂಡಿದ್ದೆಲ್ಲ ಚೆನ್ನಾಗಿ ಆಗೈತೆ, ಎಲ್ಲ ಚೆನ್ನಾಗಿ ನಡೀತದೆ.
ಆಯ್ತು, ಎಷ್ಟು ದಿನದೊಳಗಾಗಿತ್ತು ಅಂತ ಕೇಳ್ಬೋದಾ?
ಆ ಥರ ಏನಿಲ್ಲ, ನಮ್ಮ ರೆಗ್ಯುಲರಾಗಿ ನಡೀತಾನೆ ಐತೆ.
ಹಾಂ,
ನಾವು ಸುಮಾರು ಎಂಟತ್ತು ವರ್ಷದಿಂದ ಬರ್ತಾಯಿದ್ದೀವಿ. ಏನು ಕೇಳ್ಕೊಂಬಂದ್ರು ಎಲ್ಲನೂ ಒಳ್ಳೇದು ಹಾಕ್ಕೊಂಡ್ಬಂದಿದ್ದೀವಿ.
ನಿಮ್ಮದು ಸ್ವಂತ ಊರು?
ಇವತ್ತು ಸ್ವಂತ ಊರು ತಾವರೆಕೆರೆ ಹತ್ರ ಚಂದ್ರಪ್ಪ ಸರ್ಕಲ್, ತಾವರೆಕೆರೆ ತಾವರೆಕೆರೆ ಹತ್ರ ಬೇಕ್ರಿ ಮಡಿಕೊಂಡಿದ್ದೀವಿ.
ಚಂದ್ರಪ್ಪ ಸರ್ಕಲ್, ತಾವರೆಕೆರೆ ಹತ್ರ. ಹಾಂ, ಈಗೆಲ್ಲ ಪರ ಎಲ್ಲ ಚೆನ್ನಾಗಿದೆ.
ನಡೀತಾ ಐತೆ ಚೆನ್ನಾಗೆಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಏನು ತೊಂದರೆ ಇಲ್ಲ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.
ಅಂದರೆ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ ಅನ್ನೋದು ಖಂಡಿತವಾಗಿ ಒಳ್ಳೇದಾಗುತ್ತೆ.
ನಾವು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹ್ಞೂ
ಏನೋ ವಾಡೆ ಮಲ್ಲಪ್ಪ ನಮ್ಗೆ ಕಾಪಾಡ್ಕೊಂಡು, ಒಂದು ಕುಟುಂಬನ ಕಾಪಾಡ್ಕೊಂಡು ಸೇವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ.
ಹಾಂ,
ಅವ್ರ ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿದ್ದೀವಿ.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಚಂದ್ರಶೇಖರ್ ಅಂತ.
ಈ ದೇವಸ್ಥಾನಕ್ಕೆ ಯಾವಾಗಿಂದ ಬರ್ತಾಯಿದ್ದೀರಿ?
ಇವತ್ತೇ ಫಸ್ಟ್ ಬಂದಿದ್ದು.
ಈ ದೇವಸ್ಥಾನಕ್ಕೆ ಇಲ್ಲಿ ಬರಬೇಕು ಅಂತ ಹೇಳ್ಕೊಟ್ಟು ಹೇಳಿದವ್ರು ಯಾರು?
ನಮ್ಮ ನಮ್ಮ ಕುಮಾರ್ ಅವರಂತ ದುರ್ಗಾ ಬೇಕ್ರಿ ಚಂದ್ರಪ್ಪ ಸರ್ಕಲ್ನಲ್ಲಿ ಅವರೇ, ಅವರು ಇವತ್ತು ಬೆಳಿಗ್ಗೆ ವಿಚಾರಿಸಿದೆ, ಎಲ್ಲಿ ಹೋಗ್ತಾ ಇದ್ದೀ ನೀವು ಅಂತ.
ಹಾಂ ಹಾಂ ಹ್ಞೂ
ಆಮೇಲೆ ಇಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಯಿತು, ನಾನು ಬರ್ತೀನಿ ಅಂದೆ.
ಹ್ಞೂ
ಆಮೇಲೆ ನಾನು ಗಾಡಿಯಲ್ಲಿ ಬಂದೆ.
ಹ್ಞೂ
ಭಾಳ ಸಂತೋಷ ಆಯಿತು. ಇವತ್ತು ಪೌರ್ಣಮಿ ಅಲ್ವಾ, ಬರಲೇಬೇಕಂತ ಸ್ವಲ್ಪ ಸಂತೋಷ ಆಯಿತು.
ಹ್ಞೂ ಹ್ಞೂ
ಕೂಡಲೇ ನಮ್ಮ ಹಠದಿಂದ ನಾನೇ ಅವಪ್ಪ ಕರ್ಸ್ಕೊಳ್ಬೇಕಂತೇಳಿ ಒಂದು ಇದೇನು ಕರ್ಸ್ಕೊಂಡವನೇ.
ಹ್ಞೂ ಇಲ್ಲೇನು ಹರಕೆ ಮಾಡ್ಕೊಂಡ್ರಾ?
ಅದಕ್ಕೆ ಮಾಡ್ಕೊಳ್ಳ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೀನಿ.
ಹ್ಞೂ
ಹೀಗೆ ನಮ್ಮ ಎರಡು ಹೆಣ್ಮಕ್ಳು, ಇಬ್ಬರಿಗೂ ಮದುವೆ ಮಾಡಿದ್ದೀನಿ ಮದುವೆ ಮಾಡಿದ್ದೀನಿ ದೊಡ್ಡವಳಿಗೆ ಒಂದು ಮೊನ್ನೆ ಮಗುವಾಗಿದೆ.
ಹ್ಞೂ ಹ್ಞೂ
ಅವರಿಗೆಲ್ಲ ಸ್ವಲ್ಪ ಕ್ಷೇಮವಾಗಿ ಒಂದು ಚಿಕ್ಕ ಅಳಿಯಂದರು ಹಾಗೆ ಅವರು ಸಿಟಿಯಲ್ಲೇ ಹೋಟ್ಲಲ್ಲ ಅಂಗಡಿ, ಒಂದು ಸ್ವಲ್ಪ ಎಲ್ಲ ಒಳ್ಳೇದು ಕೊಡಪ್ಪ ದೇವರು ಅಂತ ಬೇಡ್ಕೊಳ್ಳೋಕೆ ಬಂದಿದ್ದೀನಿ.
ಹ್ಞೂ ಹ್ಞೂ
ನನಗೂ ಸ್ವಲ್ಪ ಆರೋಗ್ಯ ಸ್ವಲ್ಪ ಚೆನ್ನಾಗಿ ಕೊಡು, ಸ್ವಲ್ಪ ಆರೋಗ್ಯ ಸ್ವಲ್ಪ ಹಿಂದಾಗ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ
ಹ್ಞೂ ಅಲ್ಲ, ಇಲ್ಲಿ ಬಂದ್ಮೇಲೆ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರಲ್ಲ, ಒಳ್ಳೇದಾಗುತ್ತೆ, ಖಂಡಿತವಾಗಿ ಒಳ್ಳೇದಾಗುತ್ತೆ.
ಒಳ್ಳೇದು. ಹಾಂ, ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ.
ಹ್ಞೂ ಅಷ್ಟೇ, ನಿಮ್ಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಳ್ಳೋದಷ್ಟೇ.
ಆಯ್ತು ಆಯ್ತು, ಒಳ್ಳೆ.
ನಮಸ್ಕಾರ.